ಹೇಳ್ತಾರೆ ಯಾಕೆಂದ್ರೆ ಸಿದ್ದರಾಮಯ್ಯನವರು ಗಾಯ ಹೊಂದಿದ್ರು ಸಿದ್ದರಾಮಯ್ಯನವರು ರಾಜಕೀಯ ಸಂಧ್ಯಾ ಕಾಲದಲ್ಲಿದ್ದಾರೆ ಅವರು ಉತ್ತರಾಧಿಕಾರಿ ಪ್ರತಿ ಜಾರಿಗಳು ಅಂತ ಹೇಳಿದ್ರು ನೀವು ತಿರುಚಿ ಮಾಡಿದ್ದೀರಿ ಅದನ್ನ ಅವ್ರು ಹೇಳಿದ್ದು ಸೈದ್ಧಾಂತಿಕವಾಗಿ ಈಂದ ಸಂಘಟನೆ ನಾನು ಮಾಡ್ತಾ ಇದ್ದೆ ಆಮೇಲೆ ಈಗ ಅದನ್ನು ಸತೀಶ್ ಜಾರಕಿಹೊಳಿಯವರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಅದು ಲೀಡರು ಅವರೇ ಲೀಡರ್ ಆಗಬೇಕು ಅಂತ ಹೇಳಿದ್ರ ಲೀಡರ್ ಮಾಡೋದು ಹೈಕಮಾಂಡ್ನವರು ಯಾರ ಲೀಡರ್ ಮಾಡಬೇಕು ಅಂತನ್ನೋದು ಹೈಕಮಾಂಡ್ನವರು ಮಾಡಲ್ಲ ನಾವು ಯಾರು ನಾವು ಮಾಡಲ್ಲ ಎತ್ತಿದ್ರೂ ಮಾಡಲ್ಲ ನಾನು ಮಾಡಲ್ಲ ಎರಡನೇ ಸಾರಿ ಬಂದಿದ್ದೀನಿ ಇಲ್ಲಿಗೆ ಬಾಬಾ ಸಾಹೇಬ್ ಪಾಟೀಲ್ ಬರಲೇಬೇಕು ಅಂತ ಒತ್ತಾಯ ಮಾಡಿದ್ರು ಹಾಗಾಗಿ ಬಂದಿದ್ದೀನಿ ಮತ್ತೆ ಈ ಉತ್ಸ ನಾನೇ ಆ ಜ್ಯೋತಿ ಯಾತ್ರೆ ಇದೆಯಲ್ಲ ಆ ಜ್ಯೋತಿ ಯಾತ್ರೆನ ಉದ್ಘಾಟನೆ ನಾನೇ ಮಾಡಿದ್ದೆ ಅದಾದ್ಮೇಲೆ ಉತ್ಸವಕ್ಕೆ ಬರ್ತೀನಿ ಅಂತ ಹೇಳಿದ್ದೆ ಹಾಗಾಗಿ ಉತ್ಸವಕ್ಕೆ ಬಂದಿದ್ದೆ ಮೂರನೇ ಬಾರಿ ಬರಲಿ ಅನ್ನುವಂಥದ್ದು ಸ್ವಾಮೀಜಿಗಳ ಹಾರೈಕೆ ಮೂರನೇ ಬಾರಿನೂ ಬರ್ಲಿ ಅನ್ನುವಂಥದ್ದು ನಮ್ಮ ಮೂರನೇ ಬಾರಿನೂ ಬರಕ್ ಪ್ರಯತ್ನ ಮಾಡ್ತೀವಿ ಮತ್ತಷ್ಟು ಅನುದಾನ ಕೂಡ ಕೊಡ್ತಾ ಇದ್ದೀರಿ ಸರ್ ಈ ಭಾಗ ಜನ ಬಹಳ ಖುಷಿಯಾಗಿದ್ದಾರೆ ಸರ್ ಉತ್ಸವಕ್ಕೆ ಬಹಳ ಸಂತೋಷ ನೀನು ಮೇಲೆ ನನಗೂ ಸಂತೋಷ ಆಗ್ತಾ ಇದೆ ಮುಂದಿನ ತರ ಡ್ರೋನ್ ಶೋ ಅದು ಮೈಸೂರು ರೀತಿ ಮಾದರಿಯಲ್ಲಿ ಮಾಡ್ಲಿ ಅನ್ನುವಂತ ಮನವಿ ಅದ ಮಾಡ್ಲಿ ಮಾಡ್ಲಿ ನಾನು ಹೇಗ್ ಮಾಡಬೇಕು ಅನ್ನೋದು ಬಾಬಾ ಸಾಹೇಬ್ ಪಾಟೀಲ್ಗೆ ಬಿಡ್ತೀನಿ ಸಿಗುತ್ತೆ ಮುಂದಿನ ತರನ ಜಾಸ್ತಿ ಕೊಡ್ತೀನಿ ಅದು ನೋಡೋಣ ಅವ್ರ ಯಾವ ಕಾರ್ಯಕ್ರಮ ಮಾಡಿದ ಪರಿಶೀಲನೆ ಮಾಡ್ತೇವೆ ಹೈದರಾಬಾದ್ ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ಮಾಡಿದ್ದೀವಿ ಅದು ಯಾಕೆ ಅಂತಂದ್ರೆ ತ್ರೀ ಸೆವೆಂಟಿ ಒನ್ ಜೆ ಮಾಡಿದ್ದೀವಿ ತ್ರೀ ಸೆವೆಂಟಿ ಒನ್ ಜೆ ಅದಕ್ಕೆ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಆಗಿದೆ ನಾವು ಕೂಡ ತೀರ್ಮಾನ ಮಾಡಿದ್ದೀವಿ ಮನಮೋಹನ್ ಸಿಂಗ್ರವರು ಇದ್ದಾಗ ಮಾಡಿದ್ದು ಮನ್ಮೋಹನ್ ಸಿಂಗ್ರವರು ನೀವೆಲ್ಲ ಜ್ಞಾಪಕ ಮಾಡ್ಕೋಬೇಕು ಮನ್ಮೋಹನ್ ಸಿಂಗ್ರವರು ಇವರು ಖರ್ಗಿಯವರು ಮತ್ತೆ ಧರ್ಮ್ ಸಿಂಗ್ ಅವರು ಅವರ ಹೋರಾಟದ ಫಲ ನಮ್ದೆಲ್ಲ ಹೋರಾಟದ ಫಲ ಅದಾದ್ದು ಮೊನ್ನೆ ಯತೀಂದ್ರ ಅವರು ಬೆಳಗಾವಿ ಬಂದಿದ್ರಿಸ್ತಾರೆ ಯತೀಂದ್ರ ಸಿದ್ದರಾಮಯ್ಯ ಅವರು ಬೆಳಗಾವಿ ಬಂದಿದ್ದು ಸಿದ್ದರಾಮಯ್ಯ ಅವರು ರಾಜಕೀಯ ಇದ್ದಾರೆ ಅವರ ಉತ್ತರಾಧಿಕಾರಿ ಪತ್ತೆ ಜಾರಿಗೆ ಅಂತ ಹೇಳಿದ್ರು ಅಯ್ಯೋ ತಿರುಚಿ ಮಾಡಿದ್ದೀರಿ ಅದನ್ನು ಅವ್ರು ಹೇಳಿದ್ದು ಸೈದ್ಧಾಂತಿಕವಾಗಿ ಅಯ್ಯಿಂದ ಸಂಘಟನೆ ನಾನು ಮಾಡ್ತಾ ಇದ್ದೆ ಆಮೇಲೆ ಈಗ ಅದನ್ನು ಸತೀಶ್ ಜಾರಕಿಹೊಳಿ ಅವರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಅದು ಲೀಡರು ಅವರೇ ಲೀಡರ್ ಆಗಬೇಕು ಅಂತ ಹೇಳಿದ್ರ ಅದು ಲೀಡ್ರ್ ಮಾಡೋದು ಹೈಕಮಾಂಡ್ನವರು ಯಾರು ಲೀಡರ್ ಮಾಡಬೇಕು ಅಂತನ್ನೋದು ಹೈಕಮಾಂಡ್ನವರು ಮಾಡೋದು ನಾವು ಯಾರು ನಾವು ಮಾಡಲ್ಲ ಎತ್ತಿದ್ರೂ ಮಾಡಲ್ಲ ನಾನು ಮಾಡಲ್ಲ ಹದಿನಾರನೇ ತಾರೀಕಿಗೆ ತಾವು ಎಲ್ಲಿಗೆ ಹೋಗಿದ್ದೀರಿ ಸಂಪುಟ ಪುನರುಚಾರ ವಿಚಾರ ಯಾರು ಹೇಳಿದ್ದು ನಾವು ಇದಕ್ಕೆ ಇವ್ರದ್ದು ಕಪಿಲ್ ಸಿಬ್ಬಲ್ ಅವ್ರ ಕಾರ್ಯಕ್ರಮ ಹೊಟ್ಟಿದ್ದೀರಿ ಅಂತ ಹೇಳಿ ಕಪಿಲ್ ಸಿಬ್ಬಲ್ ಅವರು ಒಂದು ಪುಸ್ತಕ ಬರೆದಿದ್ದಾರೆ ಅದನ್ನು ಬಿಡುಗಡೆ ಮಾಡಕ್ಕೆ ಹೋಗ್ತಾ ಇದ್ದಾರೆ ಆ ವಿಷಯದಲ್ಲಿ ಆ ಸಮಯದಲ್ಲಿ ಹೈಕಮಾಂಡ್ ಏನಾರು ಭೇಟಿ ಆಗ್ತಾರೆ ಸಿ ಓದಾಗೆಲ್ಲ ಭೇಟಿ ಮಾಡ್ತೀನಿ ಯಾವಾಗ ಹೋದಾಗಲೂ ಭೇಟಿ ಮಾಡ್ತೀನಿ ಡೆಲ್ಲಿಗೆ ಹೋದಾಗೆಲ್ಲ ಭೇಟಿ ಮಾಡ್ತೀನಿ ಹೈಕಮಾಂಡ್ ಅವ್ರನ್ನ ಯಾಕೆ ಆಗ್ಲೇಬೇಕು ಬಿಕಾಸ್ ನಮ್ಮ ಹೈಕಮಾಂಡ್ ಅವರು ಸೊ ರಾಜ್ಯದಲ್ಲಿ ಏನು ನಡೀತಾ ಇದೆ ಆಡಳಿತ ಹೇಗೆ ನಡೀತಾ ಇದೆ ಅನ್ನೋದೆಲ್ಲ ಅವ್ರಿಗೆ ತಿಳಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ ಯಾರು ಒಬ್ಬರು ಕೇಳಿದ್ರು ಹೇಳ್ಬೋದು ಯಾವುದು ಪ್ಪ ಹೈಕಮಾಂಡ್ನವರು ಅವರು ನಾನು ಏಳೂವರೆ ವರ್ಷ ಆದಮೇಲೆ ಮಾಡ್ತೀವಿ ಅಂತ ಹೇಳಿದ್ದು ಅವ್ರ ಹೈಕಮಾಂಡ್ ಏನು ಹೇಳ್ತಾರೆ ಹೇಳ್ತಾರೆ ಮಾಡ್ಬೇಕು ಅಂತಂದ್ರೆ ಮಾಡ್ತೀವಿ ಹೈಕಮಾಂಡ್ನವರು ಕ್ಯಾಬಿನೆಟ್ ಈಗ ಮೂರ್ನಾಲ್ಕು ತಿಂಗಳಿದೆ ಕ್ಯಾಬಿನೆಟ್ ರೀಸಬಲ್ ಮಾಡಿ ಅಂತ ಹೇಳ್ತಾ ಇದ್ವಿ ಅದಕ್ಕೆ ನಾನು ಎರಡೂವರೆ ವರ್ಷ ತುಂಬಲಿ ಅದಾದ ಮೇಲೆ ಮಾಡೋಣ ಅಂತ ಹೇಳಿದ್ದೆ ಎರಡುವರೆ ವರ್ಷ ತುಂಬುತ್ತೆ ಅದನ್ನ ನೋಡು ಮಾತಾಡ್ತೀನಿ ಮಳೆಗಾಲ ಅಧಿವೇಶನ ಡೇಟ್ ಫಿಕ್ಸ್ ಆಯ್ತಾ ಹಾಂ ಚಳಿಗಾಲ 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 ಸರ್ ಮೋಸ್ಟ್ ಲೈಕ್ಲಿ ಡಿಸೆಂಬರ್ ಡಿಸೆಂಬರ್ನಲ್ಲಿ ಇನ್ನೂ ಡೇಟ್ ಅಂತ ನಿಗದಿ ಮಾಡಿಲ್ಲ ಹಾಂ ಸರ್ ನೆಕ್ಸ್ಟ್ ಕ್ಯಾಬಿನೆಟಲ್ಲಿ ಒಳ ಮೀಸಲಾತಿಗೆ ಹೈಕೋರ್ಟು ಒಂದು ತಡೆಯಾದ ನೀಡಿದೆ ಆ ವಿಚಾರದಲ್ಲಿ ಒಳ ಮೀಸಲಾತಿ ವಿಚಾರವಾಗಿ ಸರ್ ನಾನು ಏನಂತ ಹೇಳಿದ್ದಾರೆ ಅಂತಂದ್ರೆ ಬರೀ ಒಂದು ಭಾಗಕ್ಕೆ ಕೆ ಪಿ ಸಿನವ್ರು ಇದ್ದಾರಲ್ಲ ಅವ್ರು ಮಾಡೋದಕ್ಕೆ ರಿಸಲ್ಟ್ ಅನೌನ್ಸ್ ಮಾಡಬೇಡಿ ಗೋಯಡ್ ವಿತ್ ಇಂಟರ್ವ್ಯೂ ಬಟ್ ರಿಸಲ್ಟ್ ಮಾಡೋಕ್ಕೆ ಮುಂಚಿತವಾಗಿ ನಮಗೆ ತಿಳಿಸ್ಬಿಟ್ಟು ಮಾಡಿ ಅಂತ ಹೇಳಿದ್ದಾರೆ ಅಷ್ಟೇ ಬೆಳಗಾವಿ ಜಿಲ್ಲಾ ಬೆಳಗಾವಿ ಜಿಲ್ಲಾ <gülüyor> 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 thank you sir. Thank you sir. sir. Sir, thank you sir.